Hi, hello, welcome back to KA11 NVN YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಫ್ಟರ್ ಲಾಂಗ್ ಬ್ಯಾಕ್ ಆಯ್ತು ಮೋಟೋಲಾಗ್ ಮಾಡಿ. ಇವತ್ತು ಯಾಕ ಮನ್ಸಾಯ್ತು ಇವತ್ತು ವಿಡಿಯೋ ಮಾಡೋಣ ಅಂತ. ನಮ್ಮ ಒಂದು ಬೆಂಗಳೂರು ಸಿಟಿನ ಒಂದು ಪೀಸ್ಫುಲ್ ಆಗಿ ತೋರ್ಸ್ಕೊಂಬರೋಣ, ಒಂದು ರೌಂಡ್ ಹೋಗಿ ಬರೋಣ ಅಂತ. ತುಂಬಾ ದಿನ ಆಯ್ತು ಹೊರಗಡೆ ಸುತ್ತಾಡಿ, ಬೆಂಗಳೂರು ಸಿಟಿ ರೌಂಡ್ ಹಾಕಿ. ಅದಕ್ಕೆ ಇವತ್ತು ಒಂದು ಬಿಸಿಲು ಬರೋಕ್ಕಿಂತ ಮುಂಚೆನೆ ಒಂದು ಸಿಂಪಲ್ ಆಗಿ ಒಂದು ರೌಂಡ್ ಹಾಕೊಂಡ್ಬಿಡೋಣ ಅಂತ ಬೆಂಗಳೂರು ಸಿಟಿನ. ಹಾಗೆ ರೌಂಡ್ ಆಗ್ತಾ ಆಗ್ತಾ ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ಒಂದು ಪುಟ್ಟ ಮೋಟೋ ವ್ಲಾಗ್. ಈ ಒಂದು ವಾರದಿಂದ ನಮ್ಮ ಬೆಂಗಳೂರು ಒಂಥರ ಮೂರು ಕಾಲಗಳು ಒಂದೇ ಸಲಿ ಬರುತ್ತಲ್ಲ, ಹಂಗಾಗ್ಬಿಡೈತ. ಬೆಳಿಗ್ಗೆ ಫುಲ್ ಚಳಿಗಾಲ ಇರುತ್ತ, ಮಧ್ಯಾಹ್ನ ಬೇಸಿಗೆಗಾಲ, ಮತ್ತೆ ಸಂಜೆ ಆಗ್ತಾ ಆಗ್ತಾ ಮಳೆಗಾಲ ಆಗ್ಬಿಡುತ್ತ. ನಮ್ಮ ಈ ಒಂದು ಬೆಂಗಳೂರು ಒಂಥರ ವೆದರ್ಗೆ ಒಂಥರ ಚಂದನಪ್ಪ ನಮ್ಮ ಬೆಂಗಳೂರು. ಯಾರೇ ಬರ್ಲಿ ಒಂಥರ ಅಡಾಪ್ಟ್ ಆಗ್ಬಿಡುತ್ತ. ಅಯ್ಯೋ ಮೇಡಮ್ ನಿಧಾನ, ಹೊಡಿ ಹೊಡಿ ಹೊಡಿ, ಸಿಂಕ್ ರೇಟ್ ಮಾಡ್ಬಿಡಿ, ಹೊಡಿ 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 ಹೊಡಿ. ಸೊ ಏನಪ್ಪ ಇದು, ಅವನ್ಗೇನ್ ಅರ್ಜೆಂಟ್ ಇತ್ತವ ಹಿಂಗೆ? ಅಪ್ಪ, ಇದೆಲ್ಲ ಬೆಂಗಳೂರಲ್ಲಿ ಸರ್ವೇ ಸಾಮಾನ್ಯ, ಆಗಾಗ ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ಅದನ್ನ ದೊಡ್ಡ ಇಶ್ಯೂ ಮಾಡ್ಕೊಂಡು ಹೋಗ್ಬಾರ್ದು. ಹೆವಿ ಮೇಜರ್ ಆಯ್ತಾ, ಫುಲ್ ಡ್ಯಾಮೇಜ್ ಆಯ್ತಾ, ಅವಾಗ ನಿಂತ್ಕೊಂಡು ಹೊಡೆದಾಡೋಣ ಬರ್ದಾಡೋಣ. ನಾರ್ಮಲ್ ಒಂದು ಚಿಕ್ಕ ಕ್ರಾಶ್ ಅಲ್ವಾ, ಅದಕ್ಕೆ ಹಂಗೆ ಹಿಂಗೆ ಏನು ಹಂಗ್ ಉದುರ್ಸ್ಬಿಟ್ಟೆ ಹಿಂಗ್ ಉದುರ್ಸ್ಬಿಟ್ಟೆ ಆ ತರ ಎಲ್ಲ ನಿಂತ್ಕೊಂಡು ಹೊಡೆದಾಡ್ಕೊಂಡು ಬರ್ದಾಡ್ಕೊಂಡು ತಮ್ಮ ಅಮೂಲ್ಯವಾದ ಸಮಯನ ಈ ನಡು ರಸ್ತೆಯಲ್ಲಿ ಹಾಳು ಮಾಡ್ಕೊಂಡ್ಬಾರ್ದು. ಏನಂತೀರಾ? ನಾನಂತ ಒಂದು ಮೇಧಾವಿ ವ್ಯಕ್ತಿ ಎಲ್ಲ ಈ ಒಂದು ವಿಷಯ ಬಗ್ಗೆ ಮಾತಾಡಕ್ಕೆ, ಏನೊಂದು ನಂಗೆ ತಿಳಿದಿರೋಂಗ್ ಹೇಳ್ತೀನಿ. ಮೊನ್ನೆ ನಾನೊಂದು ಈವೆಂಟ್ ಹೋಗಿದ್ದೆ, Bigg Boss 11 season 11 ಈವೆಂಟ್ಗೆ. ಒಂಥರ ಚೆನ್ನಾಗಿತ್ತಪ್ಪ. ಈ ಮೀಡಿಯಾದಲ್ಲಿದ್ರೆ ಅದೊಂದು ಅಡ್ವಾಂಟೇಜ್ ನಮ್ಗೆ. ಎಲ್ಲಾರ ಒಂದು ಹೊಸ ಪ್ರೋಗ್ರಾಮ್ ಬರ್ತಾ ಇದೆ ಅಂತಂದ್ರೆ ದೊಡ್ಡ ದೊಡ್ಡ VIP persons ಎಲ್ಲ ನಮ್ಮ ಮೀಡಿಯಾದವ್ರನ್ನೆಲ್ಲ ಇನ್ವೈಟ್ ಮಾಡಿ ಒಂದು ಈವೆಂಟ್ ಆರ್ಗನೈಸ್ ಮಾಡ್ಕೊಂತಾರೆ. ಏನೇನಿದೆ, ಏನೇನ್ ಆಗ್ಬೋದು, ಯಾವ್ಯಾವ ರೀತಿ ಬರುತ್ತೆ ಅನ್ನೋದೆಲ್ಲ ಒಂದು ಮುಂಚಿತವಾಗಿ ನಮ್ಗೆ ಹೇಳ್ಬಿಟ್ಟಿರ್ತಾರೆ. ಅಂದ್ರೆ ಪ್ರತಿಯೊಂದೂ ಹೇಳಿರಲ್ಲ, ಅದೊಂದು ಶೋ ಹೇಗಿರುತ್ತೆ, ಅದ್ ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅದ್ ಹೆಂಗೆ ಬರ್ಬೋದು ಅನ್ನೋದೊಂದು ಆಲೋಚನೆ ಮೇಲೆ ನಮ್ಗೆ ಹೇಳಿರ್ತಾರೆ ಹೊರತು ಹೋದ್ವಿ. ಬೆಂಗಳೂರಿನ ಶಾಂಗ್ರಿಲಾ ಹೋಟೆಲ್ ಇದೆಯಲ್ಲ, ದೊಡ್ಡ 3 ಸ್ಟಾರ್ ಹೋಟೆಲ್, ಅಲ್ಲಿ ಹೋಗಿದ್ವಿ. ನಮ್ಮ ಮಾನ್ಯ ಶ್ರೀ ಕಿಚ್ಚ ಸುದೀಪ್ ಅವರು ಕೂಡ ಬಂದಿದ್ರು. ಅವರೇ ಮೇನ್, ಅವರೇ ಅಲ್ವಾ, ಬರ್ಲೇಬೇಕು ಅವರು. ಹಾಗೆ ಅವ್ರಗಳ ಜೊತೆ ಸ್ವಲ್ಪ ಚಿಟ್ಚಾಟ್ ಮಾಡ್ಕೊಂಡು ಮಾತಾಡ್ಕೊಂಡು ಕೆಲ ಸಮಯ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಮೇಲೆ ಬಂದ್ವಿ. ಅದು ಈ ಸಲ ಬಿಗ್ ಬಾಸ್ ಪ್ರತಿ ಒಂದು ಫ್ಯಾಮಿಲಿ ಮೆಂಬರ್ಸ್ ಕೂತು ಮಾತನಾಡಂಗೆ ನೋಡುವಂಗಿರ್ಬೇಕು. ಯಾಕಂತಂದ್ರೆ ಈಗ ಬರ್ತಿರೋ ಕೆಲವೊಂದು ರಿಯಾಲಿಟಿ ಶೋ ಆಗಿರ್ಬೋದು, ಕೆಲವೊಂದು ಕಾಮಿಡಿ ಶೋ ಆಗಿರ್ಬೋದು, ಯಾರು ಕೂಡ ಒಂದು ಏನಪ್ಪಾ ಫ್ಯಾಮಿಲಿ ಮಂದಿ ಕೂತ್ಕೊಂಡು ನೋಡುವಂಗೆ ಆಗ್ತಾ ಇಲ್ಲ. ಅಷ್ಟು ಮುಜುಗರ ಉಂಟು ಮಾಡ್ತಾ ಇದೆ ಈಗ ಬರ್ತಿರೋಂತ ಕೆಲವೊಂದು ಕಾಮಿಡಿ ಶೋಗಳಾಗಿರ್ಬೋದು, ರಿಯಾಲಿಟಿ ಶೋಗಳಾಗಿರ್ಬೋದು. ಕೆಲವೊಂದು ವಿಷಯಗಳೆಲ್ಲ ಮರಿತಾ ಇದ್ದೀನಿ. ಇದು ರಿಯಾಲಿಟಿ ಶೋ ಕಂಟೆಂಟ್ ಹೇಗಿರ್ಬೇಕು ಅಂತ. ಮೊದ್ಲು ಚೆನ್ನಾಗಿತ್ತಪ್ಪ. ಕೆಲವು ಫ್ಯಾಮಿಲಿ ಮೆಂಬರ್ಸ್ ಆಗಿರೋದು ಪ್ರತಿಯೊಬ್ರು ಕೂತು ನೋಡುವಂತ ಒಂದು ಪ್ರೋಗ್ರಾಮ್ ಇರ್ತಿತ್ತು ಮೊದ್ಲು. ಈ ಕೆಲವೊಂದು ಶೋಗಳು ಬರ್ತಾ ಇದ್ರೆ ಕಾಮಿಡಿ ಅಂತ ಹೆಸರಲ್ಲಿ ಡಬಲ್ ಮೀನಿಂಗ್ ಮಾತಾಡ್ಕೊಂಡು ಫುಲ್ ಅಸಹ್ಯ ಹುಟ್ಟಿಸುವಂತ ಸೀನ್ಗಳು, ಮಾತುಗಳು, ತಲೆ ಎತ್ತಬಾರ್ದು, ಕೆಳಕ್ಕೆ ಇಳಿಸ್ಬಾರ್ದು ಫ್ಯಾಮಿಲಿ ಅವ್ರ ಮುಂದೆ, ಆ ತರ ಶೋಗಳು ಬರ್ತಾ ಇದೆ ಈಗಂತೂ. ದಯವಿಟ್ಟು ಅಂತವೆಲ್ಲ ನಮ್ಮ ಈ ಒಂದು ಕನ್ನಡ ಮಾಧ್ಯಮಗಳು ಏನಿದೆ, ಪ್ರೊಡಕ್ಷನ್ ಒಂದು ಸಂಸ್ಥೆಗಳು, ಅವನ್ನೆಲ್ಲ ಖಂಡಿಸ್ಬೇಕು. ಅದನ್ನೆಲ್ಲ ನೀವೊಂದು ಎಡಿಟಿಂಗ್ ಅಲ್ಲಿ ಸ್ವಲ್ಪ ಅದೇನಂತಾರಪ್ಪ, ಮತ್ತೆ ಹೋಯ್ತು, ಸರಿ, ಅದು ಮತ್ತೆ ನೆಕ್ಸ್ಟ್ ಬಣ. ಅದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೇಕು. ಅದನ್ನ ನಗುನೇ ಬರ್ದಿರಂತ ಕಾಮಿಡಿ ಶೋಗಳಲ್ಲಿ ಈ ತರ ಡಬಲ್ ಮೀನಿಂಗ್, ಕೆಲವೊಂದು ವಲ್ಗರ್ ಮಾತುಗಳು, ಕೆಲವೊಂದು ಅನ್ಬೇಡವಾದಂತ ಓವರ್ ಆಕ್ಟಿಂಗ್ ಸೀನ್ಗಳು, ಅವೆಲ್ಲ ಅವಶ್ಯಕತೆ ಅಲ್ಲ. ನ್ಯಾಚುರಲ್ ಆಗಿ ಬರ್ಬೇಕು, ಅವ್ರ ಮುಖ ನೋಡ್ತಾ ಇದ್ರೆ ನಗುವಂಗಿರ್ಬೇಕು. ಆ ತರ ಒಂದೊಂದು ಪ್ರತಿಭೆಗಳನ್ನ ಹುಡುಕ್ ತರ್ಬೇಕು. ಗುರು, ಚಿಕ್ಕ ಮಕ್ಳು ಹಾಕಿದ್ರೇನೆ ಒಂಥರ ಚಂದ. ಯಾವ್ದೇ ರೀತಿ ಟೆನ್ಷನ್ಸ್ ಇರಲ್ಲ, ಏನು ಇರಲ್ಲ. ರೆಂಟು, ಈ ಪೆಟ್ರೋಲ್ ದುಡ್ಡು, EMIಗಳು, ಓ ಯಪ್ಪ ತಲೆನೋವು. ಚಿಕ್ಕ ಮಕ್ಳಾಗ್ಬಿಟ್ರೆ ಏನ್ ಟೆನ್ಷನ್ ಇರ್ತದೆ, ಏನಿರಲ್ಲ. ನಾಳೆಗೆ ಸ್ಕೂಲ್ಗೆ ಹೋಗ್ಬೇಕಾ ಬೇಡವಾ, ಇಲ್ಲ ಅದೇ ಒಂದ್ ಟೆನ್ಷನ್ ಇರುತ್ತೆ. ಬಟ್ ಇನ್ನೊಂದ್ ಭಯ ಏನಪ್ಪಾ ಅಂತಂದ್ರೆ, ನಾನು ಎಲ್ಲೂ ಹೋಮ್ ವರ್ಕ್ ಮಾಡಿಲ್ಲ, ಮೇಷ್ ಎಲ್ಲ ಹೊಡಿತಾರೆ ಅನ್ನೋದು ಒಂದೇ ಭಯ ಇರುತ್ತೆ. ಅದ್ ಬಿಟ್ರೆ ಬೇರೆ ಏನಿರಲ್ಲ ಗುರು. ನಾನು ಹೇಳ್ತಿದ್ನಲ್ಲ, ಅಯ್ಯೋ ಅಯ್ಯೋ ಯಾಕಣ ಇಂಡಿಕೇಟರ್ ಹಾಕೋಣ.
ನಾನು ಹೇಳ್ತಿದ್ದೆ ಗೊತ್ತಾ, ವಿಜಯನಗರ ಬಂದ್ಮೇಲೆ ಒಂದು ಒಳ್ಳೆ ಸಖತ್ ಪ್ಲೇಸ್ ಇದೆ, ಒಂದ್ ನೋಡಿದ್ರೆ ಫಾರಿನ್ ತರ ಫೀಲ್ ಆಗುತ್ತೆ ಅಂತ. ಈ ಒಂದ್ ಪ್ಲೇಸ್ ಇದು. ಈ ರೋಡಲ್ಲಿ ಯಾವಾಗ್ಲೇ ಬನ್ನಿ, ಸುಡು ಸುಡು ಬಿಸಿಲಿದ್ದಾಗ್ಲೂ ಬನ್ನಿ, ಒಂಥರ ತಣ್ಣಗಿರುತ್ತೆ, ಒಂಥರ ಪೀಸ್ಫುಲ್ ರೋಡ್ ಇದೊಂದು ಏರಿಯಾ ಅಂತ. ಸುತ್ತಮುತ್ತಲು ಮರ, ಯಾವಾಗ್ಲೂ ತಂಪಾಗಿ ಇರುತ್ತೆ. ನಿಜಕ್ಕೂ ಮಾತ್ರ ಸಖತ್ತಾಗಿದೆ ಅಪ್ಪ. ಏನಾರ ಮನೆಗೇನೆ ಇದ್ಬಿಟ್ರಂತೂ ಆಫೀಸ್ಗೆ ಹೋಗಲ್ಲ, ಮನೇಲೆ ಬೆಚ್ಚಗೆ ಮಲ್ಕೊಂಡಿರ್ತೀನಿ. ಬೇಸಿಗೆ ಟೈಮಲ್ಲಿ ಇಲ್ಲಿ ಯಾಕೋ ಫ್ಯಾನ್ ಗೀನ್ ಏನು ಬೇಡ ಅನ್ಸುತ್ತೆ ಗುರು, ಅಷ್ಟು ಕೂಲ್ ಆಗೈತೆ ಈ ಪ್ಲೇಸ್. ಅಯ್ಯೋ ಆಂಟಿ ಹೆಂಗಿಂದ ನುಗ್ಬಿಡ್ತಾವಪ್ಪ ಇವರು. ಸಡನ್ ಆಗಿ ನುಗ್ತು ಅಂತ ನಾವ್ ಬ್ರೇಕ್ ಹಾಕೋದು, ಸ್ಕಿಡ್ ಆಗೋದು, ಬೀಳೋದು, ನಾವ್ ಕೈ ಕಾಲು ಮುರ್ಕೊಳ್ಳೋದು. ಇವ್ರು ದಡ ಅಡ್ಡ ಬಿದ್ದಿ ಓಡಾಡ್ಬಿಡ್ತಾರೆ ಆ ಕಡೆ ಈ ಕಡೆ ನೋಡ್ತಾನೆ. ದಯವಿಟ್ಟು ಯಾವುದೇ ಗಾಡಿ ಒಂದ್ 100 ಮೀಟರ್ ದೂರದಲ್ಲೇ ಅಲ್ಲಿ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಹೋಗ್ರಮ್ಮ. ಓ, ಇಸ್ಕಾನ್ ಟೆಂಪಲ್. ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಯಾರ್ಯಾರಿಗೆ ಗರ್ಲ್ ಫ್ರೆಂಡ್ಸ್ ಇಲ್ಲ, ಬಾಯ್ ಫ್ರೆಂಡ್ಸ್ ಇಲ್ಲ, ಎಲ್ಲರಿಗೂ ಕೊಡಿಸ್ಕೊಡಪ್ಪ.